TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ morning walking group, Nidasoshi road, Shri Marugubai Mandir ಹತ್ತಿರ ಇಂದು ರವಿವಾರ ದಿನಾಂಕ 4 ಮೇ 2025ರಂದು ಮಾರ್ನಿಂಗ್ ವಾಕಿಂಗ್ ಗ್ರೂಪ್ ಸದಸ್ಯರು ಹಾಗೂ ಮಾಜಿ ಸೈನಿಕರಾದ ಶ್ರೀ ವೀರಭದ್ರ ಸಮಾಯಿ ಇವರ 73ನೇ ಹುಟ್ಟುಹಬ್ಬದ ನಿಮಿತ್ತ ಅವರಿಗೆ ಹೂಮಾಲೆ ಹಾಕಿ, ಸಿಹಿ ಹಂಚಿ ಹುಟ್ಟುಹಬ್ಬದ ಶುಭ ಕೋರಲಾಯಿತು. ತದನಂತರ ಎಲ್ಲರಿಗೆ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಮಾರ್ನಿಂಗ್ ವಾಕಿಂಗ್ ಗ್ರೂಪದ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ಹಾಂ ಸರ್.
100 ವರ್ಷದ ವಾರದಿವಸ ಸಲುವಾಗಿ ನಮಗ ಚಾನ್ಸ್ ಕೊಡ್ರಿ ಮತ್ತೆ.
73 ವಸಂತಗಳನ್ನು ದಾಟಿ 74ನೇ ವಸಂತ, 72 ಮುಗಿದು 73ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರನ್ನು ನೋಡಿದ್ರೆ ಭಾಳಷ್ಟು ಖುಷಿ ಅನಿಸ್ತದೆ. ಮಧ್ಯದಲ್ಲಿ ಸ್ವಲ್ಪ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಈಗ ಬಹಳಷ್ಟು ಉತ್ತಮ ರೀತಿಯಲ್ಲಿ ಇವತ್ತು ರಿಟೈರಿಂಗ್ ಆಗಿ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ವಿಶೇಷವಾಗಿ ನಮ್ಮ ಎಲ್ಲ ವಾಕಿಂಗ್ ಗ್ರೂಪ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಅವರಿಗೆ ದೇವರು ಆಯುರಾರೋಗ್ಯ, ಸುಖ, ಸಂಪತ್ತು, ನೆಮ್ಮದಿ ಕೊಡಲಿ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಹಾರೈಸಿ ಅವರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ಧನ್ಯವಾದಗಳು.
ಮಾರ್ನಿಂಗ್ ವಾಕಿಂಗ್ ಗ್ರೂಪದ ಸದಸ್ಯರು ಶಿವಾನಂದ್ ಸಂಸುದ್ದಿ, ಡಾಕ್ಟರ್ ಎ.ಕೆ. ಮರಗುದ್ದಿ, ಚಿದಾನಂದ ಪಾಟೀಲ್, ಸುರೇಶ್ ಬಾಗೇವಾಡಿ, ಬಿ.ಎಸ್. ದೇಸಾಯಿ, ವಿಶ್ವನಾಥ್ ಚೌಗ್ಲಾಸರ್, ಸಂಜಯ್ ದೇಸಾಯಿ, ವಿಜಯ್ ಮಾನೆ, ಮಲ್ಲಪ್ಪ ಮಾಳ್ಗಿ, ಮಲ್ಲಿಕಾರ್ಜುನ್ ಇಂಡಿ, ದುಂಡಯ್ಯ ಹಿರೇಮಠ್, ಸೋಮಶೇಖರ್ ಪಚಂಡಿ, ಮಲ್ಲಿಕಾರ್ಜುನ್ ನಿಂಗ್ನೂರಿ, ದುಂಡೇಶ್ ಶಿಡ್ಲಾಳಿ, ರವಿ ಶಿಂತ್ರೆ, ದುಂಡಪ್ಪ ಕಮ್ತೆ, ರಾಮಪ್ಪ ಗುಮ್ಚಿ, ಶಂಕರ್ ಭರಮಣ್ಣವರ್, ಶಂಕರ್ ಖಡಕಬಾವಿ, ಡಾಕ್ಟರ್ ಮಾಸ್ತಿಹೊಳಿಮಠ್, ಶಿವಗೌಡ ಭರಮಶೆಟ್ಟಿ, ಹೊನಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ಎಲ್ಲರೂ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ವೀರಭದ್ರ ಸಮಾಯಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
Sir, ಹಾಕಿರಿ ಗ್ರೂಪ್ನಾಗ ರೀ ಸರ್.
ಹಾಕ್ತೇನ್ರಿ, ಇವತ್ತು ಹಾಕ್ತೇನೆ.
ನನ್ನ ಕಡೆ.
ಹಾಂ ಸರ್.
ಈ ಕಡೆ
ಸರ, ಚೌಳ ಸರ.
ದ್ವಾರಕಾ ಹೋಟೆಲ್ಗೆ ಎಲ್ಲರೂ ಬರ್ಬೇಕ್ರಿ. ದ್ವಾರಕಾ ಹೋಟೆಲ್ಗೆ ಈಗ 8 ಗಂಟೆಗೆ ಅಂದ್ರೆ ಎಲ್ಲರೂ.
ಹಾಂ ಸರ್.
100 ವರ್ಷದ ವಾರ ದಿವಸ ಸಲುವಾಗಿ ನಮ್ಗೆ ಚಾನ್ಸ್ ಕೊಡ್ರಿ ಮತ್ತೆ.